ಸ್ಟಾರ್ಟಿಂಗ್ ನೋಡಿದಾಗ ಒಂದು ನಮ್ಮ ಕಣ್ಮುಂದೆ ದಾದಾ ಬಂದು ಹೋದಂಗೆ ಆಗುತ್ತೆ ನಿಮ್ಮನ್ನು.
ನಿಮ್ಮ ಹಾಗೆ ನಾನು ಒಬ್ಬ ಅಭಿಮಾನಿ. ಅವ್ರದ್ದು 75ನೇ ವರ್ಷ ಅವ್ರು ಇರಬೇಕಾಗಿತ್ತು ಅಂತ ತುಂಬ ಅನಿಸ್ತತೆ ಎಲ್ಲರಿಗೂ, ಕೋಟ್ಯಾಂತರ ಅಭಿಮಾನಿ. ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಈಗ ಘೋಷಣೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯದವರು. ಕೋಟ್ಯಾಂತರ ಅಭಿಮಾನಿಗಳ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.
ದಾದಾ ಅವ್ರಿಗೆ ಬದುಕಿದಾಗಲೂ ಸಂಕಷ್ಟ, ಮರಣದ ನಂತರ ಒಂದಷ್ಟು ವನವಾಸದ ಕಾಲ.
ಅವ್ರ ಜೀವನದಲ್ಲಿ ಎಷ್ಟು ಕಷ್ಟ ಸುಖಗಳು ಅನುಭವಿಸ್ಕೊಂಬಂದಿದ್ದಾರೆ ಎಲ್ಲ ಕೋಟ್ಯಾಂತರ ಜನ ಅಭಿಮಾನಿಗಳು ಗೊತ್ತಿದೆ. ಇನ್ನೂ ತಡ ಮಾಡದೆ ಅಟ್ಲೀಸ್ಟ್ ಈಗಲಾರು ಕೊಟ್ಟರಲ್ಲ ಒಂದು ಕರ್ನಾಟಕ ರತ್ನ.
ಅವರು ಮೈಸೂರಿನವರೇ, ಅವರ ಒಡನಾಟ ಹೇಗಿತ್ತು? ಮೈಸೂರು ಅಂದರೆ ಅವ್ರಿಗೆ ತುಂಬ ಲೈಕ್ ಆಗ್ತಿತ್ತಾ? ಯಾವ ಫುಡ್ಡು ಅಥವಾ ಯಾವ ಪ್ಲೇಸ್ ತುಂಬ ಇಷ್ಟ ಆಗ್ತಿತ್ತು ಅಂತ?
ಮೈಸೂರವ್ರಿಗೆ ಅದು ಸಾಧಾರಣ ತುಂಬ ಇಷ್ಟವಾದ ಜಾಗ ಅವ್ರಿಗೆ. ಅವ್ರ ಕೊನೆಯಲ್ಲಿ ಕೊನೆ ಉಸಿರು ಎಳೆದಿದ್ದು ಮೈಸೂರೇ ಅಲ್ವಾ? ಸೊ ಹಾಗಾಗಿ ಅವರು ಎಲ್ಲಿತ್ತು ಅವ್ರ ಆತ್ಮ ಮೋಸ್ಟ್ಲಿ ನಮ್ಮ ನಿಮ್ಮೆಲ್ಲರನ್ನಲ್ಲೂ ಅವ್ರನ್ನ ಕಾಣ್ಬೋದು ಅಂಥ ಒಳ್ಳೆ ಹೃದಯವಂತ. ಅಷ್ಟು
ಕೋರ್ಟ್ ಹೋಟ್ಲಿನಲ್ಲಿ ಅವ್ರದ್ದೇ ಒಂದು ವಿಶೇಷವಾದ ಒಂದು ರೂಮ್ ಇತ್ತು ಅಂತ ಕೇಳ್ಪಟ್ಟೆ. ಅವ್ರಿಗೆ ಅಂಬರೀಷ್ ಮತ್ತು ಅವ್ರು ಮಾತ್ರ ಸೇರ್ತಾ ಇದ್ರು. Kings Court hotel, Kings Court.
Ambareesh ಮತ್ತು ವಿಷ್ಣು ಸರ್ ಎರಡು ಬೇರೆ ದೇಹ ಒಂದೇ ಜೀವ ಇದ್ದ ಹಾಗೆ.
ಇರಿ ಸರ್, ಒಂದು ನಿಮಿಷ ಹಾಕೆ
ಎರಡು ಜೀವ ಬೇರೆ, ದೇಹ ಬೇರೆ, ಜೀವ ಒಂದೇ.
ಮುಗಿದ್ಮೇಲೆ.
ಆ ಥರ ಒಂದು ಮನಸ್ಥಿತಿ ಇದ್ದಂಥವ್ರು.
ವಿಷ್ಣುದಾದ ಅಭಿಮಾನಿಗಳಂದರೆ ಶಾಂತಿಗೆ ಮತ್ತೊಂದು ಹೆಸರು, ಎಲ್ಲರಿಗೂ ರೋಲ್ ಮಾಡಲು.
ಖಂಡಿತವಾಗ್ಲೂ ಅದು ಅಕ್ಷರಶಃ ಸತ್ಯ. ಅದು ವಿಷ್ಣು ಸರ್ ಅಂದರೆ ಶಾಂತಿ ಸ್ವರೂಪ. ಯಾವತ್ತೂ ಗಲಾಟೆ ಗೊಂದಲು ಯಾವತ್ತೂ ಮಾಡ್ಕೊಂಡಿದ್ದವರಲ್ಲ, ಕಾಂಟ್ರವರ್ಸಿ ಇಲ್ಲವೇ ಇಲ್ವಲ್ಲ.
ಆ ಸ್ಮಾರಕರ ಒಡ್ಸಾಕಿರದ ನೋಡಿದ್ರೆ ಅಭಿಮಾನಿಗಳ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರ್ತಾಯಿತ್ತು. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಡೈರಿ ಡಿಸಿಷನ್ ತೊಗೊಂಡ್ರು, ಅದೆಷ್ಟೇ ಆಗಲಿ ಜಾಗನ ಪರ್ಚೇಸ್ ಮಾಡಿ ನಮ್ಮ ದಾದಾ ಅವರದ ಪ್ರತಿಮೆನ ನಾನು ಮಾಡ್ತೀನಿ ಅಂತೇಳಿ. ಕಿಚ್ಚ ಸುದೀಪ್ ಅವರ ಒಂದು ನಿರ್ಣಯದ ಬಗ್ಗೆ ಮಾತಾಡಿ.
Hats off to his decision, hats off to his decision. Sudeep ಅವ್ರನ್ನ ಇನ್ನೂ ಇದರವರೆಗೂ ಭೇಟಿ ಮಾಡಿಲ್ಲ, ಯಾವಾಗಲೂ ಒಂದ್ಸರಿ ನೋಡಿದ್ದೆ ಅಂತ ಕಾಣಿಸದೆ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಅಭಿನಂದನೆ ನಿಮ್ಮ ವಾಹಿನಿ ಮೂಲಕ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಜನ್ಮದಿನವನ್ನು ಮೈಸೂರಿನ ಅವರ ಸ್ಮಾರಕದಲ್ಲಿ ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ಕೊಳ್ತಿದ್ದಾರೆ. ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅವರ ಅಭಿಮಾನಿಗಳು ಮಾಡ್ತಾ ಇರ್ತಕ್ಕಂಥದ್ದು. ವಿಷ್ಣು ಸರ್ ಒಟ್ಟಿಗೆ ಒಂದಷ್ಟು ಹತ್ತಿರದಿಂದ ಒಡನಾಟವನ್ನು ಹೊಂದಂತಹ ಜೂನಿಯರ್ ವಿಷ್ಣುವರ್ಧನ್ ಅಂತಾನೆ ಕರ್ಸ್ಕೊಳ್ತಿರ್ತಕ್ಕಂಥ ಮೈಸೂರಿನ ರಘು ಅವರು ನಮ್ಮೊಟ್ಟಿಗಿದ್ದಾರೆ. ಮಾತಾಡಿಸ್ತಾ ಹೋಗ್ತೇನೆ ಅವ್ರನ್ನ. ಸರ್ ನಮಸ್ಕಾರ. ಸ್ಟಾರ್ಟಿಂಗ್ ನೋಡಿದಾಗ ಒಂದು ನಮ್ಮ ಕಣ್ಮುಂದೆ ದಾದಾ ಬಂದು ಹೋದಂಗೆ ಆಗುತ್ತೆ ನಿಮ್ಮನ್ನು.
ನಿಮ್ಮ ಹಾಗೆ ನಾನು ಒಬ್ಬ ಅಭಿಮಾನಿ, ಕೋಟ್ಯಾಂತರ ಅಭಿಮಾನಿನಲ್ಲಿ ನಾನು ಒಬ್ಬ ಸಣ್ಣ ಅಭಿಮಾನಿ ಅಂತ ಹೇಳೋದು ತಪ್ಪೇನಿಲ್ಲ. ಅವರು ತುಂಬ ಒಳ್ಳೆ ದಿನ ಇವತ್ತು ಹೇಳ್ಬೇಕಾದ್ರೆ, ಅವ್ರು ಹುಟ್ಟಿದ ದಿನ, ಹುಟ್ಟಿದ ಹಬ್ಬ ಅಂತ ಹೇಳಿ ಅವ್ರದ್ದು 75ನೇ ವರ್ಷ ಅವ್ರು ಇರಬೇಕಾಗಿತ್ತು ಅಂತ ತುಂಬ ಅನಿಸ್ತತೆ ಎಲ್ಲರಿಗೂ, ಕೋಟ್ಯಾಂತರ ಅಭಿಮಾನಿ. ಇದಿದ್ದರೆ ಇನ್ನೂ ಒಳ್ಳೆ ಚಲನಚಿತ್ರಗಳು ಬರ್ತಿತ್ತು. ಹಾಗೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಈಗ ಘೋಷಣೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯದವರು. ಕೋಟ್ಯಾಂತರ ಅಭಿಮಾನಿಗಳ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.
ಸರ್, ಯಾಕಂದರೆ ತುಂಬ ಡಿಲೇ ಆಯಿತು ಅಂತ ಅನ್ಸಲ್ವ ಸರ್? ಯಾಕಂದರೆ 230 ಮೂವಿಯನ್ನು ಮಾಡಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಪ್ರತಿಯೊಂದು ಮೂವಿ ಕೂಡ ಯುವಕರುಗಳಿಗೆ, ಸಮಾಜಕ್ಕೆ ಮಾದರಿಯಾಗಿ ಬದುಕ್ತಂತಹ ವ್ಯಕ್ತಿ. ಆ್ಯಕ್ಚುಲಿ ಸಾಕಷ್ಟು ಕೂಗಿತ್ತು, ಅವ್ರು ಬದುಕಿದ್ದಾಗಲೂ ಕರ್ನಾಟಕ ರತ್ನ ಕೊಡಲಿಲ್ಲ, ತುಂಬ ಡಿಲೇ ಆಯಿತು. ಈಗ ಸ್ಮಾರಕದ ವಿವಾದ ಅಂತ್ಯ ಆಗ್ಲಿಕ್ಕೂ ಕೂಡ 15 ವರ್ಷ ಬೇಕಾಯಿತು. ದಾದಾ ಅವ್ರಿಗೆ ಬದುಕಿದ್ದಾಗಲೂ ಸಂಕಷ್ಟ, ಮರಣದ ನಂತರವೂ ಒಂದಷ್ಟು ವನವಾಸದ ಕಾಲ.
ಇದು ಅತಿ ಸೂಕ್ಷ್ಮವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಆ ವಿಚಾರದ ಉತ್ತರಗಳು ನಿಮ್ಮೆಲ್ಲ ಮೀಡಿಯಾದವ್ರಿಗೂ ಗೊತ್ತಿರುತ್ತೆ. ಆ ವಿಚಾರ ಎಲ್ಲ ಕೋಟ್ಯಾಂತರ ಅಭಿಮಾನಿಗಳು ಗೊತ್ತಿದೆ ಏನದು ಕಾರಣ ಅಂತ ಹೇಳಿ. ಅದನ್ನು ನಾನೇನು ವಿಶ್ಲೇಷಣೆ ಮಾಡಿ ಹೇಳೋಂಥ ಅವಶ್ಯಕತೆ ಇಲ್ಲ.
ಅಲ್ಲ, ಬೇಸರ ಇದೆ ಅಲ್ವಾ ಅಭಿಮಾನಿ?
ಬೇಸರ ಖಂಡಿತವಾಗ್ಲೂ ಇದೆ, ಅದನ್ನಲ್ಲಿ ಮುಚ್ಚುಮರೆ ಏನಿಲ್ಲ, ಖಂಡಿತವಾಗ್ಲೂ ಬೇಸರ ಇದೆ. ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋಟ್ಯಾಂತರ ಅಭಿಮಾನಿಗಳಿಗೆ ಬೇಸರ ಇದ್ದಿದ್ದೆ. ಏಕೆಂದರೆ ಅಂಥ ಒಳ್ಳೆಯ ಕಲಾವಿದರಿಗೆ, ಅಂಥ ಒಳ್ಳೆಯ ಮನುಷ್ಯ, ಒಳ್ಳೆಯ ಹೃದಯವಂತರು, ಕೋಟ್ಯಾಂತರ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅಟ್ಲೀಸ್ಟ್ ಈಗಲಾರು ಒಂದು ಅವ್ರ ವಿಚಾರ ಹೇಳಬೇಕಂದ್ರೆ ಇಡೀ ದಿನ ಸಾಲಲ್ಲ. ವಿಷ್ಣು ಸರ್ ಅವರ ಸಾಹಸಮಯವಾದ ಜೀವನ ಅದು. ತುಂಬ ತಾಳ್ಮೆ ಇತ್ತು ಎಲ್ಲದರಲ್ಲೂ ಅಂತ ಲೋಕಾರೂಢಿಯಾಗಿ ಗೊತ್ತಿದ್ದು ವಿಚಾರನೇ. ಅವ್ರ ಜೀವನದಲ್ಲಿ ಎಷ್ಟು ಕಷ್ಟ ಸುಖಗಳು ಅನುಭವಿಸ್ಕೊಂಬಂದಿದ್ದಾರೆ ಎಲ್ಲ ಕೋಟ್ಯಾಂತರ ಜನ ಅಭಿಮಾನಿಗಳು ಗೊತ್ತಿದೆ. ಇನ್ನೂ ತಡ ಮಾಡದೆ ಅಟ್ಲೀಸ್ಟ್ ಈಗಲಾರು ಕೊಟ್ಟರಲ್ಲ ಒಂದು ಕರ್ನಾಟಕ ರತ್ನ ಅತ್ಯಮೂಲ್ಯವಾದ ಪ್ರಶಸ್ತಿನ ಅಂತ ಕೋಟ್ಯಾಂತರ ಅಭಿಮಾನಿಗೆ ಸಂತೋಷ ಇದೆ. ಅದು ಇವತ್ತಿನ ದಿನವೇ ಆಗೋಗ್ಬಿಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು ಅಂತ ನಾನು ಪರಿಭಾವಿಸ್ತೀನಿ.
ಸರ್, ಈಗ ಸಾಕಷ್ಟು ಹತ್ತಿರದಿಂದ ನೋಡಿದ್ದೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ ಅವ್ರನ್ನ. ಅವರ ಜೊತೆ ಕಳೆದಂಥ ಒಂದು ಸುಂದರ ನೆನಪುಗಳನ್ನು ಈಗ ವೀಕ್ಷಕರ ಮುಂದೆ ಹಂಚ್ಕೊಳ್ಬೋದಾ?
ತುಂಬ ಸವಿ ನೆನಪುಗಳಿದೆ ಮೈಸೂರಿನಲ್ಲಿ ಕಳೆದಿರ್ತಕ್ಕಂಥದ್ದು. ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲದೆ ನೋಡ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಒಂದು ಸರಿ ಪರಿಚಯ ಆದರೆ ಅವ್ರಿಗೆ ಆತ್ಮೀಯವಾಗಿ ಎಲ್ಲರನ್ನೂ ಬರಮಾಡ್ಕೊಳ್ತಾಯಿದ್ರು, ಮಾತಾಡ್ತಾಯಿದ್ರು. ಅದು ನನ್ನ ವೈಯಕ್ತಿಕವಾದ ಒಂದು ಅನುಭವ. ನಮ್ಮ ಸ್ನೇಹಿತರು ಆಲ್ವಿನ್ ಅಂತಿದ್ದಾರೆ, ಅವರು ಇನ್ನೂ ತುಂಬ ಹತ್ತಿರದವರು, ನನಗಿಂತ ಇನ್ನೂ ಹತ್ತಿರದವರು. ಅವರು ನಮ್ಮ ಸ್ನೇಹಿತರೆ, ತುಂಬ ಹಂಚ್ಕೋತೀವಿ ನಾವು ಅವರು ಎಲ್ಲ ವಿಷ್ಣು ಸರ್ ವಿಚಾರನ. ಒಂದು ಒಳ್ಳೆಯ ಹೃದಯ, ಕೋಟ್ಯಾಂತರ ಅಭಿಮಾನಿಗಳು ಬೇಕಾಗಿದ್ದಿದ್ದು. ಹಾಗಾಗಿ ನಾವು ಅಷ್ಟು ಹೇಳ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಇವತ್ತು ಒಳ್ಳೆ ಸುದಿನ, ವಿಷ್ಣು ಸರ್ ಇರಬೇಕು ಅಂತ ಅದೊಂದು ಮನಸ್ಸಿನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನೋವಿದೆ, ವಿಷ್ಣು ಸರ್ ಇಲ್ವಲ್ಲ ಅಂಥೇಳಿ. ಬಟ್ ಹುಟ್ಟುಹಬ್ಬದ ಶುಭಾಶಯಗಳು ವಿಷ್ಣು ಸರ್ ಪರವಾಗಿ ಕೋಟ್ಯಾಂತರ ಅಭಿಮಾನಿಗಳಿಗೆ ನಿಮ್ಮ ವಾಹಿನಿ ಮೂಲಕ ನಾನು ತಿಳಿಸ್ತೇನೆ.
ಅವರು ಮೈಸೂರಿನವರೇ, ಅವರ ಒಡನಾಟ ಹೇಗಿತ್ತು? ಮೈಸೂರು ಅಂದರೆ ಅವ್ರಿಗೆ ತುಂಬ ಲೈಕ್ ಆಗ್ತಿತ್ತಾ? ಯಾವ ಫುಡ್ಡು ಅಥವಾ ಯಾವ ಪ್ಲೇಸ್ ತುಂಬ ಇಷ್ಟ ಆಗ್ತಿತ್ತು ಅಂತ?
ಮೈಸೂರವ್ರಿಗೆ ಅದು ಸಾಧಾರಣ ತುಂಬ ಇಷ್ಟವಾದ ಜಾಗ ಅವ್ರಿಗೆ. ಅವ್ರ ಕೊನೆಯಲ್ಲಿ ಕೊನೆ ಉಸಿರು ಎಳೆದಿದ್ದು ಮೈಸೂರೇ ಅಲ್ವಾ? ಸೊ ಹಾಗಾಗಿ ಅವರು ಎಲ್ಲಿತ್ತು ಅವ್ರ ಆತ್ಮ ಮೋಸ್ಟ್ಲಿ ನಮ್ಮ ನಿಮ್ಮೆಲ್ಲರನ್ನಲ್ಲೂ ಅವ್ರನ್ನ ಕಾಣ್ಬೋದು. ಅಂಥ ಒಳ್ಳೆ ಹೃದಯವಂತ, ಒಳ್ಳೆ ಸ್ವಭಾವದವರು, ಒಳ್ಳೆ ನಡೆ ನುಡಿ ಎಲ್ಲ ಬೇಕಾದಷ್ಟಿದ್ದವು ಅವ್ರಿಗೆ.
ಇಲ್ಲ,
ಅವ್ರವ್ರನ್ನ ವರ್ಣನೆ ಮಾಡೋದಕ್ಕೆ ಕಷ್ಟ ಅಷ್ಟು ಒಳ್ಳೆ.
ಕಿಂಗ್ಸ್ ಕೋರ್ಟ್ ಹೋಟ್ಲಿನಲ್ಲಿ ಅವ್ರದ್ದೇ ಒಂದು ವಿಶೇಷವಾದ ಒಂದು ರೂಮ್ ಇತ್ತು ಅಂತ ಕೇಳ್ಪಟ್ಟೆ. ಅವ್ರಿಗೆ ಅಂಬರೀಷ್ ಮತ್ತು ಅವ್ರು ಮಾತ್ರ ಸೇರ್ತಾ ಇದ್ರು. Kings Court hotel, Kings Court.
Ambareesh ಮತ್ತು ವಿಷ್ಣು ಸರ್ ಎರಡು ಬೇರೆ ದೇಹ ಒಂದೇ ಜೀವ ಇದ್ದ ಹಾಗೆ.
ಇರಿ ಸರ್, ಒಂದು ನಿಮಿಷ ಹಾಕೆ
ಎರಡು ಜೀವ ಬೇರೆ, ದೇಹ ಬೇರೆ, ಜೀವ ಒಂದೇ, ಆ ಥರ ಒಂದು ಮನಸ್ಥಿತಿ ಇದ್ದಂಥವ್ರು.
ಮುಗಿದ್ಮೇಲೆ. ಅಂದರೆ ಇಷ್ಟು ವರ್ಷ ವಿಷ್ಣು ಅವರ ಅಭಿಮಾನಿಗಳಿಗೆ ಇದ್ದಂತಹ ಒಂದು ವನವಾಸ 75ನೇ ವರ್ಷದ ಹುಟ್ಟುಹಬ್ಬದಲ್ಲಿ ಎಲ್ಲ ಕೊನೆಯಾಗಿದೆ. ಇನ್ನೆಲ್ಲವೂ ಕೂಡ ಹಬ್ಬ ಜಾತ್ರೆನೇ.
ಹೌದು, ಖಂಡಿತವಾಗ್ಲೂ ಹೌದು. ಇವತ್ತೊಂದು ಸುದಿನ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನಿಮ್ಮ ಮೂಲಕ ಫಸ್ಟೇ ಹೇಳ್ತಾ ಇದ್ದೀನಿ, ಅವರ ಆತ್ಮಕ್ಕೆ ಎಲ್ಲಿದ್ದರೂ ಶಾಂತಿ ಇರಲಿ. ಅವರ ಕೋಟ್ಯಾಂತರ ಅಭಿಮಾನಿಗಳಿಗೆ ಹೃತ್ಪೂರ್ವಕ ವಂದನೆಗಳು. ಚೆನ್ನಾಗಿದೆ ಅವ್ರಿಗೆ, ತುಂಬ ಒಳ್ಳೆ ಸಂತೋಷವಾದ ಸುದ್ದಿ.
ಯಾವುದಾದ್ರೂ ಕ್ಷಣ ಸರ್ ನೀವು ಅವರು ಈ ಥರ ಹತ್ತಿರದಲ್ಲಿದ್ದಿದ್ದ ಅಥವಾ ಏನಾದರೂ ಒಂದು ಕ್ಷಣ ನೆನೆಸ್ಕೋಬೋದಾ ನೀವು? ಆ ಕ್ಷಣ ನೋಡಿದಾಗ ಜನ್ಮದಿನ ಆದಾಗ ಮತ್ತೆ ಕಾಡುತ್ತೆ ಆ ನೆನಪು ಪದೇ ಪದೇ ನಿಮ್ಗೆ, ಆ ಥರದ್ದೊಂದು ನೆನಪು ಯಾವುದು?
ಖಂಡಿತವಾಗ್ಲೂ ಕಾಡತ್ತೆ, ಖಂಡಿತವಾಗ್ಲೂ ಕಾಡತ್ತೆ. ಯಾವುದೇ ಕ್ಷಣ ನಾವು ಭೇಟಿ ಮಾಡಿದ್ರು ಅವರು ವಿಷ್ಣು ಸರ್ ಪ್ರತಿಮೆ ನೋಡಿದಾಗಲೂ ಅನ್ಸುತ್ತೆ ಅವ್ರು ಇಲ್ಲೇ ಇದ್ದಾರೇನಪ್ಪ ಅನ್ಸುತ್ತೆ. ಒಂದು ಒಡನಾಟ ಅವರವರು ಹೇಗೆ ಬೆಳೆಸ್ಕೋತಾರೆ ಅದ್ರ ಮೇಲೆ ಹೋಗುತ್ತೆ ವ್ಯಕ್ತಿತ್ವ, ಒಡನಾಟ ಎಲ್ಲ.
ಓಕೆ, ನನಗೊಂದು ಡೌಟ್ ಇದೆ. ಈಗ ನೀವು ಉದ್ಯಮಿಗಳು, ಬಟ್ ಈಗ ವಿಷ್ಣು ಸರ ವೇಷಭೂಷಣದಲ್ಲೇ ಬದಲಾಗ್ಬಿಟ್ಟಿದ್ದೀರಾ ಯಾಕೆ ಅಂತೇಳಿ?
ಅವ್ರನ್ನ ಯಾರೇ ಒಬ್ಬರು ವ್ಯಕ್ತಿ ಅವ್ರು ನೋಡಿ ಅವ್ರ ಜೊತೆ ಒಡನಾಟ ಇಟ್ಕೊಂಡ್ರೆ ಪರಿವರ್ತನೆ ಆಗೋದೇನು ಕಷ್ಟ ಏನಿಲ್ಲ, ಈಸಿಯಾಗಿ ಪರಿವರ್ತನೆ ಆಗಿಬಿಡ್ತಾರೆ. ಹಾಗಾಗಿ ಅವರ ಒಂದು ಅಭಿಮಾನಿಯಾಗಿ ಸಂತೋಷದಿಂದ ಹೇಳ್ತೀನಿ, ಅಭಿಮಾನಿ.
ಯಾಕಂದರೆ ವಿಷ್ಣು ಸರ್ ಅಂತಿಮ ದಿನಗಳಲ್ಲಿ ಸ್ವಲ್ಪ ಸ್ಪಿರಿಚುವಲ್ಗೆ ಹೋದರು, ಆಧ್ಯಾತ್ಮಿಕಕ್ಕೆ ಹೋದರು, ಆ ಕಾರಣಕ್ಕೋಸ್ಕರ ಈ ಥರದ ಬಾಬಾ ರೂಪದಲ್ಲಿ
ಇದೇ ಇದೇ ಇದೆ ಬಾಬಾ ಕೂಡ ತುಂಬ ಲೈಕ್ ಮಾಡ್ತಾಯಿದ್ರು ಶಿರ್ಡಿ ಸಾಯಿ ಬಾಬಾ ಅವ್ರನ್ನ.
ಅಂದರೆ ಇವತ್ತು ಗುರುವಾರ ಹುಟ್ಟಿದ್ದನೇ ಗುರುವಾರ ವಿಷ್ಣುವರ್ಧನ್ ಅವರು.
ಅದಕ್ಕೇ ವಿಷ್ಣುವರ್ಧನ್ ಅವರು ಹಾಕಿದ್ದ ವೇಷನ ನಾನು ಹಾಕ್ಕೊಂಡೆ. ಗುರುವಾರ ದಿವಸ ಸರ್ವೇ ಸಾಧಾರಣ ನಾ ಈ ವೇಷ ಹಾಕ್ತೀನಿ, ಬಾಬಾವ ದರ್ಶನ ಮಾಡ್ಕೊಂಬರ್ತೀನಿ, ರಾಯರ ದರ್ಶನನೂ ಮಾಡ್ಕೊಂಬರ್ತೀನಿ. ನಂಗೆ ತುಂಬ ಇಷ್ಟವಾದ, ತುಂಬ ಆತ್ಮತೃಪ್ತಿ ಕೊಡುತ್ತೆ.
ನಿಮ್ಗೆ ಆತ್ಮತೃಪ್ತಿ ಕೊಡುತ್ತಿದ್ದು. ಸಾಕಷ್ಟು ಜನ ನಿಮ್ಮ ಜೊತೆ ಫೋಟೋ ಸೆಲ್ಫಿಗೆಲ್ಲ ಮುಂದೆ ಬರ್ತಾ ಇದ್ದಾರೆ.
ಅದೇ ಅಭಿಮಾನಿಗಳ ಜೊತೆ ನಾನೊಬ್ಬ ಅಭಿಮಾನಿ ಅಷ್ಟೇ, ಅದು ಅವ್ರ ಖುಷಿ. ಸೊ ಅವರು ನಮ್ಮಲ್ಲಿ ನೋಡ್ತಾರೆ ಅಂದರೆ ಅದಕ್ಕಿಂತ ಭಾಗ್ಯ ಏನೇನಾಗಬೇಕು ಅಲ್ವಾ? ಸೊ ವಿಷ್ಣು ಸರ್ ಇನ್ನೂ ಇದ್ದಾರೆ ಅಂತ ಆಯ್ತು ಅಲ್ಲಿಗೆ ಎಲ್ಲರ ಜೊತೆ, ಅಷ್ಟು ಸಾಕಲ್ಲ ಕೋಟ್ಯಾಂತರ ಅಭಿಮಾನಿಗೆ. ಅವರು ನಡೆಸಿರ್ತಕ್ಕಂಥ ಪ್ರತಿಯೊಂದು ಚಲನಚಿತ್ರಗಳು ಇವತ್ತಿಗೂ ಸವಿ ನೆನಪಾಗಿದೆ. ಅವ್ರು ಎಷ್ಟು ಜನ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅದು ಮೂವಿ ನೋಡಿ ಅಲ್ವಾ? ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳ್ಬೋದಲ್ಲ ನಾನು.
ವಿಷ್ಣುದಾದ ಅಭಿಮಾನಿಗಳಂದರೆ ಶಾಂತಿಗೆ ಮತ್ತೊಂದು ಹೆಸರು, ಎಲ್ಲರಿಗೂ ರೋಲ್ ಮಾಡಲು.
ಖಂಡಿತವಾಗ್ಲೂ ಅದು ಅಕ್ಷರಶಃ ಸತ್ಯ. ಅದು ವಿಷ್ಣು ಸರ್ ಅಂದರೆ ಶಾಂತಿ ಸ್ವರೂಪ. ಯಾವತ್ತೂ ಗಲಾಟೆ ಗೊಂದಲು ಯಾವತ್ತೂ ಮಾಡ್ಕೊಂಡಿದ್ದವರಲ್ಲ, ಕಾಂಟ್ರವರ್ಸಿ ಇಲ್ಲವೇ ಇಲ್ವಲ್ಲ.
ಕಾಂಟ್ರವರ್ಸಿಗೆ ಹೇಳ್ತಾನೆ
Absolutely there is nothing.
ವಿಷ್ಣುದಾದರವರು ಬದುಕಿದ್ದಾಗ ಯಾವುದೇ ಕಾಂಟ್ರವರ್ಸಿಗಳನ್ನು ಮಾಡ್ಕೊಳ್ಳಿಲ್ಲ, ಬಟ್ ಅವರ ಲೈಫ್ನಲ್ಲಿ ಕೆಲವೊಂದು ಕಾಣದ ಕೈಗಳು ಕಾಂಟ್ರವರ್ಸಿನ ಮಾಡ್ತಲೇ ಇದ್ದಾರೆ ಅಂತ.
I feel it's not suitable question for me to answer. ಅದನ್ನು ನಾನು ಉತ್ತರ ಮಾಡೋದಕ್ಕೆ ಅಭಿಮಾನಿಗಳಿಗೆ ಪ್ರತಿಯೊಂದು ಅವರ ಜೀವನ ಚರಿತ್ರೆ ಎಲ್ಲ ಚೆನ್ನಾಗಿ ಗೊತ್ತಿದೆ.
ಅಭಿಮಾನಿಗಳು ನೋವು.
ಆದರೆ ಒಳ್ಳೆಯದು ಕೆಟ್ಟದು ಏನೇನಾಗಿದೆ ಅವ್ರಿಗೆ ಕೋಟ್ಯಾಂತರ ಅಭಿಮಾನಿಗೆಲ್ಲ ಗೊತ್ತು.
ಓಕೆ ಸರ್, ಈಗ ಬೆಂಗಳೂರಿನ ಒಂದು ವಿವಾದ ಆಯಿತು ಸ್ಮಾರಕದ್ದು. ಆ ಸ್ಮಾರಕನ ಒಡ್ಸಾಕಿರೋದ ನೋಡಿದ್ರೆ ಅಭಿಮಾನಿಗಳ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಡೈರಿ ಡಿಸಿಷನ್ ತೊಗೊಂಡ್ರು, ಅದೆಷ್ಟೇ ಆಗಲಿ ಆ ಜಾಗನ ಪರ್ಚೇಸ್ ಮಾಡಿ ನಮ್ಮ ದಾದಾ ಅವರದ ಪ್ರತಿಮೆನ ನಾನು ಮಾಡ್ತೀನಿ ಅಂತೇಳಿ. ಕಿಚ್ಚ ಸುದೀಪ್ ಅವರ ಒಂದು ನಿರ್ಣಯದ ಬಗ್ಗೆ ಮಾತಾಡಿ.
Hats off to his decision, hats off to his decision. Sudeep ಅವ್ರನ್ನ ಇನ್ನೂ ಇದರವರೆಗೂ ಭೇಟಿ ಮಾಡಿಲ್ಲ, ಯಾವಾಗಲೂ ಒಂದ್ಸರಿ ನೋಡಿದ್ದೆ ಅಂತ ಕಾಣಿಸದೆ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಅಭಿನಂದನೆ ನಿಮ್ಮ ವಾಹಿನಿ ಮೂಲಕ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಇಷ್ಟು ಜನ ಕೋಟ್ಯಾಂತರ ಅಭಿಮಾನಿಗಳ ಪರವಾಗಿ ನಾನು ಒಬ್ಬ ಸಣ್ಣ ಅಭಿಮಾನಿಯಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಕೆಲವೊಂದು ಕಡೆ ವಿಷ್ಣುರವರ ಒಂದಷ್ಟು ಅಂಶಗಳು ಸುದೀಪ್ರಲ್ಲಿ ಇದೆ ಅಂತೇಳಿ ಅಭಿಮಾನಿಗಳು ಮಾತಾಡ್ಕೊಳ್ತಿದ್ದಾರೆ.
ಅದು ನಾನು ಕಾಮೆಂಟ್ ಮಾಡೋದು ಇಲ್ಲ, ನಾನು ಅದು ಯಾಕಂದರೆ ಸುದೀಪ್ ಅವ್ರು ಕೇಳಿ ಉತ್ತರಿಸೋದು ಬೆಟರ್, <laughs> ನಾ ಉತ್ತರ ಕೊಡೋದು ತಪ್ಪಾಗತ್ತೆ. ಅದು ಆ್ಯಕ್ಚುಲಿ ಅವರ ಅಭಿಮಾನ ತೋರ್ಪಡಿಸ್ಕೋತಾರೆ ಖಂಡಿತವಾಗ್ಲೂ. ಒಳ್ಳೆ ನಟರು, ಅವ್ರಿಗೂ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ, ಒಳ್ಳೆ ಕಲಾವಿದರು. ಅವರ ಕಲೆಗೆ ನಾನು ಮೆಚ್ತೀನಿ, ತುಂಬ ಗೌರವಿಸ್ತೀನಿ ಅವ್ರನ್ನ ಪರ್ಸನಲ್ಲಾಗಿ. ತುಂಬ ಒಳ್ಳೆ ವ್ಯಕ್ತಿ ಅಂತ ನಾನು ಗೌರವಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ಜೂನಿಯರ್ ದಾದಾ ವಿಷ್ಣುವರ್ಧನ್ ಅಂತಲೇ ಕರೆಸ್ಕೊಳ್ತಿರ್ತಕ್ಕಂಥ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಂಥ ಮೈಸೂರಿನ ಉದ್ಯಮಿ ರಘುರವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.